ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗವು ಪ್ರಕಟವಾದ ಕಥೆಯನ್ನು ಹಾಗೂ ಅದರ ಮಹಿಮೆಯನ್ನು ತಿಳಿಯಲಿರುವೆವು. ಸೂತ ಪುರಾಣಿಕರು ಹೇಳುತ್ತಾರೆ, ಈಗ ನಾನು ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗದ ಪಾಪಹಾರಿ ಮಹಾತ್ಮ್ಯವನ್ನು ತಿಳಿಸುವೆನು, ಕೇಳಿರಿ. ರಾಕ್ಷಸ ರಾಜ ರಾವಣನು ಬಹಳ ಅಭಿಮಾನಿ ಮತ್ತು ತನ್ನ ಅಹಂಕಾರವನ್ನು ತೋರಿಸಿಕೊಳ್ಳುವವನಾಗಿದ್ದನು. ಪರಮೋತ್ತಮ ಕೈಲಾಸ ಪರ್ವತದಲ್ಲಿ ಭಕ್ತಿಯಿಂದ ಭಗವಾನ್ ಶಿವನನ್ನು ಆರಾಧಿಸುತ್ತಿದ್ದನು. ಕೆಲವು ಕಾಲ ಆರಾಧನೆ ಮಾಡಿದರೂ ಶಿವನು ಒಲಿಯದಿದ್ದಾಗ ಅವನು ಶಿವನ ಪ್ರಸನ್ನತೆಗಾಗಿ ಇನ್ನೊಂದು ತಪಸ್ಸನ್ನು ಮಾಡತೊಡಗಿದನು. ಪುಲಸ್ತ್ಯ ಕುಲನಂದನ ರಾವಣನು ಸಿದ್ಧಿಯ ಸ್ಥಾನವಾದ ಹಿಮಾಲಯದ ದಕ್ಷಿಣದಲ್ಲಿ ವೃಕ್ಷಗಳಿಂದ ತುಂಬಿದ ಕಾಡಿನಲ್ಲಿ ಒಂದು ದೊಡ್ಡ ಹೊಂಡವನ್ನು ಅಗೆದು ಅದರಲ್ಲಿ ಅಗ್ನಿಯನ್ನು ಸ್ಥಾಪಿಸಿದ್ದನು. ಅದರ ಪಕ್ಕದಲ್ಲೇ ಭಗವಾನ್ ಶಿವನನ್ನು ಸ್ಥಾಪಿಸಿ ಹವನವನ್ನು ಪ್ರಾರಂಭಿಸಿದನು. ಗ್ರೀಷ್ಮ ಋತುವಿನಲ್ಲಿ ಅವನು ಪಂಚಾಗ್ನಿಗಳ ನಡುವೆ ಕುಳಿತುಕೊಳ್ಳುತ್ತಿದ್ದನು. ವರ್ಷ ಋತುವಿನಲ್ಲಿ ಬಯಲಿನಲ್ಲಿ ಮಲಗುತ್ತಿದ್ದನು. ಚಳಿಕಾಲದಲ್ಲಿ ನೀರಿನಲ್ಲಿ ನಿಂತುಕೊಳ್ಳುತ್ತಿದ್ದನು. ಹೀಗೆ ಮೂರು ವಿಧದಿಂದ ಅವನ ತಪಸ್ಸು ನಡೆಯುತ್ತಿತ್ತು. ಈ ಪ್ರಕಾರವಾಗಿ ರಾವಣನು ಬಹಳ ತಪಸ್ಸು ಮಾಡಿದರೂ ದುರಾತ್ಮರಿಗೆ ದೂರನಾದ ಪರಮಾತ್ಮ ಮಹೇಶ್ವರನು ಅವನಿಗೆ ಒಲಿಯಲಿಲ್ಲ. ಆಗ ಮಹಾಮನಸ್ವಿ ದೈತ್ಯರಾಜ ರಾವಣನು ತನ್ನ ಮಸ್ತಕವನ್ನು ಕಡಿದು ಶಂಕರನನ್ನು ಪೂಜಿಸಲು ಪ್ರಾರಂಭಿಸಿದನು. ವಿಧಿವತ್ತಾಗಿ ಶಿವನನ್ನು ಪೂಜಿಸಿ ಅವನು ತನ್ನ ಒಂದೊಂದು ಶಿರವನ್ನು ಕಡಿದು ಭಗವಂತನಿಗೆ ಅರ್ಪಿಸುತ್ತಿದ್ದನು. ಹೀಗೆ ಅವನು ಕ್ರಮವಾಗಿ ತನ್ನ ಒಂಬತ್ತು ತಲೆಗಳನ್ನು ಕತ್ತರಿಸಿ ಹಾಕಿದನು. ಒಂದೇ ಶಿರವು ಉಳಿದಾಗ ಭಕ್ತವತ್ಸಲ ಭಗವಾನ್ ಶಂಕರನು ಸಂತುಷ್ಟನಾಗಿ ಪ್ರಸನ್ನನಾಗಿ ಅಲ್ಲೇ ಅವನ ಮುಂದೆ ಪ್ರಕಟನಾದನು. ಭಗವಾನ್ ಶಿವನು ಅವನ ಎಲ್ಲ ತಲೆಗಳನ್ನು ಹಿಂದಿನಂತೆ ನಿರೋಗಿಯಾಗಿಸಿ ಅವನ ಇಚ್ಛೆಯಂತೆ ಅನುಪಮ ಉತ್ತಮ ಬಲವನ್ನು ಕರುಣಿಸಿದನು. ಭಗವಾನ್ ಶಿವನ ಕೃಪಾಪ್ರಸಾದವನ್ನು ಪಡೆದು ರಾಕ್ಷಸ ರಾವಣನು ನತಮಸ್ತಕನಾಗಿ ಕೈಮುಗಿದು ಹೀಗೆ ಹೇಳುತ್ತಾನೆ: ದೇವೇಶ್ವರನೇ, ಪ್ರಸನ್ನನಾಗು. ನಾನು ನಿನ್ನನ್ನು ಲಂಕೆಗೆ ಕರೆದುಕೊಂಡು ಹೋಗಬೇಕೆಂದು ಬಯಸುವೆನು. ನೀನು ನನ್ನ ಈ ಮನೋರಥವನ್ನು ಸಫಲಗೊಳಿಸು. ನಾನು ನಿನಗೆ ಶರಣು ಬಂದಿರುವೆನು.
ರಾವಣನು ಹೀಗೆ ಹೇಳಿದಾಗ ಭಗವಾನ್ ಶಂಕರನು ದೊಡ್ಡ ಸಂಕಟದಲ್ಲಿ ಬಿದ್ದನು ಮತ್ತು ಬೇಸರಗೊಂಡು ಹೇಳುತ್ತಾನೆ, ರಾಕ್ಷಸರಾಜನೇ, ನನ್ನ ಸಾರಗರ್ಭಿತವಾದ ಮಾತನ್ನು ಕೇಳು. ನೀನು ನನ್ನ ಈ ಉತ್ತಮ ಲಿಂಗವನ್ನು ಭಕ್ತಿಭಾವದಿಂದ ನಿನ್ನ ಮನೆಗೆ ಕೊಂಡು ಹೋಗು. ಆದರೆ ನೀನು ಅದನ್ನು ಎಲ್ಲಾದರೂ ಭೂಮಿಯ ಮೇಲಿಟ್ಟರೆ ಅದು ಅಲ್ಲೇ ಸುಸ್ಥಿರವಾಗುವುದು, ಇದರಲ್ಲಿ ಸಂಶಯವೇ ಇಲ್ಲ. ಇನ್ನು ನಿನ್ನ ಇಚ್ಛೆಯಿದ್ದಂತೆ ಮಾಡು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಭಗವಾನ್ ಶಂಕರನು ಹೀಗೆ ಹೇಳಿದಾಗ ರಾಕ್ಷಸ ರಾಜ ರಾವಣನು ಬಹಳ ಒಳ್ಳೆಯದು ಎಂದು ಹೇಳಿ ಆ ಶಿವಲಿಂಗವನ್ನು ತೆಗೆದುಕೊಂಡು ಮನೆಯ ಕಡೆಗೆ ಹೊರಟನು. ಆದರೆ ಮಾರ್ಗದಲ್ಲಿ ಭಗವಾನ್ ಶಿವನ ಮಾಯೆಯಿಂದ ಅವನಿಗೆ ಲಘುಶಂಕೆಯ ಇಚ್ಛೆಯುಂಟಾಯಿತು. ಪುಲಸ್ತ್ಯನಂದನ ರಾವಣನು ಶಕ್ತಿಶಾಲಿಯಾಗಿದ್ದರೂ ಮೂತ್ರದ ವೇಗವನ್ನು ತಡೆಯದಾದನು. ಅದೇ ಸಮಯದಲ್ಲಿ ಅಲ್ಲೇ ಸನಿಹದಲ್ಲಿ ಒಬ್ಬ ದನಗಾಹಿಯನ್ನು ನೋಡಿ ಅವನಲ್ಲಿ ಬೇಡಿಕೊಂಡು ಆ ಶಿವಲಿಂಗವನ್ನು ಅವನ ಕೈಯಲ್ಲಿಟ್ಟು ತಾನು ಲಘುಶಂಕೆಗಾಗಿ ಕುಳಿತನು. ಒಂದು ಕ್ಷಣ ಕಳೆಯುವಷ್ಟರಲ್ಲಿ ಆ ದನಗಾಹಿಯು ಆ ಶಿವಲಿಂಗದ ಭಾರವನ್ನು ತಡೆದುಕೊಳ್ಳಲಾಗದೆ ಅದನ್ನು ನೆಲಕ್ಕೆ ಇಟ್ಟು ಬಿಟ್ಟನು. ಮತ್ತೆ ಆ ವಜ್ರಮಯ ಶಿವಲಿಂಗವು ಅಲ್ಲೇ ಸ್ಥಿರವಾಯಿತು. ಅದು ದರ್ಶನ ಮಾತ್ರದಿಂದಲೇ ಸಮಸ್ತ ಅಭೀಷ್ಟಗಳನ್ನು ಕೊಡುವುದು ಮತ್ತು ಪಾಪರಾಶಿಯನ್ನು ಕಳೆಯುವಂತಹುದಾಗಿದೆ. ಮುನಿಗಳೇ, ಆ ಶಿವಲಿಂಗವೇ ಮೂರು ಲೋಕಗಳಲ್ಲಿ ವೈದ್ಯನಾಥೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಅದು ಸತ್ಪುರುಷರಿಗೆ ಭೋಗ ಮತ್ತು ಮೋಕ್ಷಗಳನ್ನು ಕೊಡುವುದು. ಈ ದಿವ್ಯ ಉತ್ತಮ ಶ್ರೇಷ್ಠ ಜ್ಯೋತಿರ್ಲಿಂಗದ ದರ್ಶನ ಪೂಜನದಿಂದ ಸಮಸ್ತ ಪಾಪಗಳನ್ನು ಪಾಪವನ್ನು ಕಳೆದು ಮೋಕ್ಷವು ದೊರೆಯುವುದು. ಆ ಶಿವಲಿಂಗವು ಸಮಸ್ತ ಲೋಕಗಳ ಹಿತಕ್ಕಾಗಿ ಅಲ್ಲೇ ಸ್ಥಿತವಾಯಿತು. ಆಗ ರಾವಣನು ಭಗವಾನ್ ಶಿವನಿಂದ ಉತ್ತಮ ವರವನ್ನು ಪಡೆದು ತನ್ನ ಮನೆಗೆ ಹೋದನು. ಮನೆಗೆ ಹೋಗಿ ಆ ಮಹಾಸುರನು ಹರ್ಷದಿಂದ ತನ್ನ ಪ್ರಿಯೆ ಮಂದೋದರಿಗೆ ಎಲ್ಲವನ್ನೂ ತಿಳಿಸಿದನು. ಇಂದ್ರಾದಿ ದೇವತೆಗಳು ಹಾಗೂ ಪುಣ್ಯಾತ್ಮರಾದ ಮುನಿಗಳು ಈ ಸಮಾಚಾರವನ್ನು ಕೇಳಿದಾಗ ಪರಸ್ಪರ ಮಾತನಾಡಿಕೊಂಡು ಆ ಜ್ಯೋತಿರ್ಲಿಂಗದ ಬಳಿಗೆ ಬಂದರು. ಅವರೆಲ್ಲರ ಮನಸ್ಸು ಭಗವಾನ್ ಶಿವನಲ್ಲಿ ನೆಟ್ಟಿತ್ತು. ದೇವತೆಗಳೆಲ್ಲರೂ ಆಗ ಅಲ್ಲಿ ಬಹಳ ಸಂತೋಷವಾಗಿ ಶಿವನನ್ನು ವಿಶೇಷವಾಗಿ ಪೂಜಿಸಿದರು. ಅಲ್ಲಿ ಭಗವಾನ್ ಶಂಕರನನ್ನು ಪ್ರತ್ಯಕ್ಷವಾಗಿ ದರ್ಶಿಸಿ ದೇವತೆಗಳು ಆ ಶಿವಲಿಂಗವನ್ನು ವಿಧಿವತ್ತಾಗಿ ಸ್ಥಾಪಿಸಿದರು ಮತ್ತು ವೈದ್ಯನಾಥ ಎಂದು ಹೆಸರಿಟ್ಟು ಅದನ್ನು ವಂದಿಸಿ ಸ್ತುತಿಸಿ ಅವರು ಸ್ವರ್ಗಲೋಕಕ್ಕೆ ಹೋದರು. ಋಷಿಗಳು ಕೇಳುತ್ತಾರೆ, ಸೂತ್ ಪುರಾಣಿಕರೇ, ಆ ಶಿವಲಿಂಗವು ಅಲ್ಲೇ ಸ್ಥಿತವಾಯಿತು ಹಾಗೂ ರಾವಣನು ತನ್ನ ಮನೆಗೆ ಹೋದ ಮೇಲೆ ಅಲ್ಲಿ ಯಾವ ಘಟನೆ ನಡೆಯಿತು, ಇದನ್ನು ತಾವು ತಿಳಿಸಿರಿ.
ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಭಗವಾನ್ ಶಿವನಿಂದ ಉತ್ತಮ ವರವನ್ನು ಪಡೆದು ಮಹಾಸುರ ರಾವಣನು ಮನೆಗೆ ಹೊರಟು ಹೋದನು. ಅಲ್ಲಿ ತನ್ನ ಪ್ರಿಯೆಗೆ ಎಲ್ಲವನ್ನೂ ತಿಳಿಸಿ ಅತ್ಯಂತ ಆನಂದವನ್ನು ಅನುಭವಿಸಿದನು. ಇತ್ತ ದೇವತೆಗಳು ಈ ಸಮಾಚಾರವನ್ನು ಕೇಳಿ, ಈ ದೇವದ್ರೋಹಿ ಮಹಾದುಷ್ಟ ರಾವಣನು ಭಗವಾನ್ ಶಿವನ ವರದಾನದಿಂದ ಬಲವನ್ನು ಪಡೆದು ಏನು ಮಾಡುವನೋ ತಿಳಿಯದು ಎಂದು ಗಾಬರಿಯಾದರು. ಅವರು ನಾರದರನ್ನು ಅವನ ಬಳಿಗೆ ಕಳಿಸಿದರು. ನಾರದರು ಹೋಗಿ ಹೇಳುತ್ತಾರೆ, ರಾವಣನೇ, ನೀನು ಕೈಲಾಸ ಪರ್ವತವನ್ನು ಎತ್ತು, ಆಗ ಶಿವನು ಕೊಟ್ಟ ವರದಾನವು ಎಷ್ಟರ ಮಟ್ಟಿಗೆ ಫಲಪ್ರದವಾಯಿತೆಂಬುದು ತಿಳಿಯಬಹುದು. ರಾವಣನಿಗೆ ಇದೇ ಸರಿ ಎನಿಸಿ ಅವನು ಹೋಗಿ ಕೈಲಾಸವನ್ನು ಕಿತ್ತು ಎತ್ತಿದನು. ಇದರಿಂದ ಇಡೀ ಕೈಲಾಸವು ನಡುಗಿತು. ಆಗ ಗಿರಿಜೆಯು ಹೇಳಿದಂತೆ ಮಹಾದೇವನು ರಾವಣನನ್ನು ಅಹಂಕಾರಿ ಎಂದು ತಿಳಿದು ಹೀಗೆ ಶಪಿಸುತ್ತಾನೆ. ಕೆಲವು ದುಷ್ಟ ಭಕ್ತನೇ, ದುರ್ಬುದ್ಧಿಯ ರಾವಣನೇ, ನೀನು ನಿನ್ನ ಬಲದ ಮೇಲೆ ಇಷ್ಟೊಂದು ಗರ್ವ ಪಡಬೇಡ. ನಿನ್ನ ಈ ಭುಜಗಳ ಗರ್ವವನ್ನು ಚೂರಾಗಿಸುವ ವೀರ ಪುರುಷನು ಶೀಘ್ರವೇ ಈ ಜಗತ್ತಿನಲ್ಲಿ ಅವತರಿಸುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಅಲ್ಲಿ ನಡೆದ ಘಟನೆಯನ್ನು ನಾರದರು ಕೇಳಿದರು. ರಾವಣನು ಕೂಡ ಸಂತೋಷಚಿತ್ತನಾಗಿ ಬಂದ ಹಾಗೆಯೇ ತನ್ನ ಮನೆಗೆ ಮರಳಿದನು. ಹೀಗೆ ನಾನು ನಿಮಗೆ ವೈದ್ಯನಾಥೇಶ್ವರನ ಮಹಾತ್ಮ್ಯವನ್ನು ತಿಳಿಸಿದೆ. ಇದನ್ನು ಕೇಳುವವರ ಪಾಪಗಳು ಭಸ್ಮವಾಗಿ ಹೋಗುವವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.